ಆಯ್ತಪ್ಪ.
ಹಾ ಆಯ್ತು ನೋಡಾಯಿ,
ಹಾಂ, ಊಟ ಮಾಡ್ಯಪ್ಪ ದಣದಿ. ಏನಂದಿ?
ಮಾಡ್ತಾ ಸದ್.
ಹಾಂ, ಮಾಡ್ತೀಯಾ? ಮಾಡು. ಮಂದಿ ಮಕ್ಕಳು ದಣ ದಗದಕ್ಕೆ ಹೋಗಿ ದುಡಿದು ರೊಕ್ಕ ತಂದು ಕೊಡ್ತಾರೆ ಆಯಿ ಕೈಯಾಗ. ಎಡ್ಡು ನಿಗರಿ ಹೋಗಿ ನಾನು ಮೂಲ ಮಾಡ್ಯಾರ ನಿನಗೆ. ಹುಡ್ದಾರ ಕತ್ತರಿಸಿ ನೀನು ಬಾ ಚಪ್ಪಲಿ ಇಟ್ಟು ಹೊಡೆದೇನಲ್ಲ. ಹೋಗು ಕತ್ತರ್ಸು, ಹೋಗ.
ಆಯ್ತಾಯ್.
ಬಾ ಬಾಯ್ ಬಿಟ್ಟ ಬಾ ಚಪ್ಪಲಿ ಇಡ್ತೀನಿ. ಹೋಗು ಊಟ ಮಾಡು. ಮಾಡಿಟ್ಟಿನ ಅಲ್ಲಿ.
ಆಯಿ ರೊಟ್ಟಿ ಎಲ್ದಾವು?
ನನ್ನ ಹಾಟೆ ಅಲ್ಲೇ ಅದ ನೋಡು, ಕಣ್ ಕಾಣಲ್ಲನು? ತಿಂದು ಮಸ್ತಿಗೆ ಬಂದಿ ನೀನು. ನಿನ್ನ ಬಾಯಾಗ ಚಪ್ಪಲಿ ಇಡೋರು ಯಾರಿಲ್ಲಲ್ಲ. ನನ್ನ ಹಾಟೆ ಆ ಹಾದ್ರಗಿತ್ತಿ ಮಗಳ ಹಡ್ದು ನಾನು ಮೂರ್ ಮಾಡಿ ಹೋಗ್ಯಾಲ. ನನ್ನ ಹಾಟೆ ಅಕ್ಕ ಪಕ್ಕದವ್ರು ನೋಡಿ ನಗ್ಲಾಕತ್ತಾರ ನಮ್ಮದು.
ಪಲ್ಯ ಎಲ್ಲಿಟ್ಟಿ?
ಅಲ್ಲೇ ಬಡ್ದಿ ನೋಡು.
ತೂ ಆಯ್ತಾ ಆಯ್ತಾ ಆಯ್ತು.
ಕತ್ತರ್ಸ ಕತ್ತರ್ಸಿ ಬಾ. ನೀನು ಹುಡ್ದಾರ ಕತ್ತರ್ಸಲಿ ಅಲ್ಲ, ನೀನು ಹುಡ್ದಾರ ಕತ್ತರ್ಸಲಿ ಅಂತಂದು ನನಗೆ ದಿನ ಜೋಡ್ ಕೂತಿದ್ದೆ ಅಲ್ಲ. ಎಂತ ಜೋಡ್ ಮಾಡಿ ಹಾಲಕ್ಕಿ ಆ ನನ್ನ ಹಾಟೆನು ಜೋಡ್ ಮಾಡಿ ಹೋಗ್ಯಾನ. ತಿಂದು ಕೇರಿ ಬಾ ಬಡ ಬಡ. ಒಂದ್ ಅಗದಿಲ್ಲ ಒಂದ್ ಬಗಸಿಲ್ಲ, ಲಗ್ನ ಮಾಡ್ಬೇಕಂತ ನಾ ಅಂತೀನಿ. ದುಡ್ದು ಮಂದಿ ಮಕ್ಕಳು ಐದರ ಕೈ ರೊಕ್ಕ ಕೊಡ್ತಾರ. ಈ ನನ್ನ ಹಾಟೆ ಉಡಾಳ ಹಾಟೆಗಳು ತಿರುಗಿ ಮಂದಿಗೆ ಮಂದಿ ನೋಡ ಜನ ಜಾತ್ರೆ ನೋಡಕತ್ತಾರಲ್ಲ. ನನ್ನ ಹಾಟೆ ಮನೆಯೊಂದು ಮಗ ಆಗಿ ಬುದ್ಧಿ ಇಲ್ಲ ಒಂದ್ ಜರ. ಬಂದ್ ಕೇರಿ ಯಾವ್ದಾರ ತಂದು ಕೊಡ್ಬೇಕು, ಆಯ್ ಕೈಯಾಗ ಲಗ್ನ ಮಾಡ್ಬೇಕಂತ ನಾ ಅಂತೀನಿ. ನಿನ್ನ ಬಾಸಿಂಗ್ ಬಿಗಿಬೇಕತ್ತೀನಿ, ನಿನ್ನ ಬಾಸಿಂಗ್ ಕತ್ತರ್ಸಲಿ ಆಟೆ. ನಿನ್ನ ಕಾಲಾಗ ಸಾಕಾಗೈತೆಪ್ಪ. ಏನ್ ಮಾಡ್ಬೇಕು? ಅದು ಹಿರಿ ಮಗ ಮೊಮ್ಮಗ ಆಗಿ ಏ ನಿನ್ನ ಬಾಗ ಜಿಟ್ಟಿ ನೀ ಏನ್ ಹೇಳ್ತಲ್ಲ?
ಏ ಆಯಿ, ಯಾಕೆ ಒದರಾಡಕತ್ತಿ ಆಯಿ?
ಮೂರ್ ಫುಟ್ ನಾನೇ ಬಾಯ ಚಪ್ಪಲಿ ಇಟ್ಟು ಹೊಡ್ದಾನೆ.
ಏ ಆಯಿ, ನಾ ನಾ ಮೂರ್ ಪುಟ್
ಬಿದ್ದು ಬಾ ನಾ ರಾಡಿ ಹೋಗು. ನಿಮ್ ಸಲ ನನ್ನ ಮೊಮ್ಮಗ ಉಡಾಳ ಕೂತಾನ.
ನಾ ಮೂರ್ ಪುಟ್ರೆ ಇರ್ಲಿಕ್ಕ, ಆರ್ ಪುಟ್ರೆ ಇರ್ಲಿಕ್ಕ ನನ್.
ಬಸರಿ ಕತ್ತರಿಸಲಿ. ಏ ಹೋಗು ಇರ್ಲಿ. ಯಾಕೆ ಬಾಯ ಚಪ್ಪಲ್ ತಗೊಳ್ಳನ? ಹಿಂಗೆ ಮಾಡಿ ಒಟ್ಟು ಹುಡುಗನ ಹರಿಗಾಡಿಸಿ ಹೋಗಿರಿ.
ಏ ಯಾರು ಯಾರ ಅಯ್ಯ?
ಏ ಏನಾಯ್ತು ನೀನ? ಏನಂತ ಏನಂತ ಅಂತು? ಏ ಹೋಗ.
ಓಣ್ಯಾಗ ಎಲ್ಲ ನಿಂದೆ ಅವಾಜ್ ಕೇಳ್ಸಾಕ್ತದ ಅಲ್ಲಿ.
ಏ ಯಾರು ನನ್ನ ಮೊಮ್ಮಗ ನಾ ಬೈತೀನಿ, ನೀ ಏನ್ ಕೇಳ್ತಲ್ಲ ಚಪ್ಪಲಿ? ಏ ಏ ಚಪ್ಪಲಿ ಪಪ್ಪಲಿ ಅನ್ನೋಕನು ಬಾಯಾಗ ಹೊಡ್ತೀನಿ ನನ್ನ ಹಾಟೆ.
ಚಪ್ಲಿ ಗಿಪ್ಲಿ ಅನ್ನಕೋಬೇಡ ನೀ.
ಉಡಾಳ ಹಾಟೆಗಳು ಕೂಡಿ ನನ್ನ ಮೊಮ್ಮಗ ಉಡಾಳಾಗ್ಯಾನ ನನ್ನ ಹಾಟೆ. ಬರ್ರಿ ಬರ್ರಿ ನೀನು ನಾನು ನಡಿ. ಯಾಕೆ ಬಂದ್ರಿ ನೋಡು. ನಡಿ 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 ನಡಿ.
ಏ ದೋಸ್ತ, ಬಾರೋ. ಏ ಎಲ್ಲದಿವ? ಏ ದೋಸ್ತ, ಹೊಡ್ಯಾತಲ್ವ ನಿಮ್ಮ
ಯಾ ಏ
ಆಯಿ, ಅವ್ರಿಗೆ ಕೂಡ ಅಯ್ಯ.
ಹಾ ನೀ ಇವ್ರ ಸಲ ನೀ ಉಡಾಳಾಗ್ಯ ನನ್ನ ಹಾಟೆ. ಇವ್ರು ಇರ್ಯಾಕ್ ಬರ್ತಾರ ನಮ್ಮ ಮನೆ ಒಳಗಿಲ್ಲಿ?
ಏ ಇರ್ಲಿ ಬಿಡು. ಏ ನಮ್ ದೋ ನಮ್ ದೋಸ್ತ ಇರ್ತಾರ ಅಯ್ಯ ಅವ್ರು.
ಹಾ ಯಾ ದೋಸ್ತ ಚಪ್ಪಲಿ ಬಾಯಾಗ ಹೊಡ್ತೀನಿ ಇವನು. ನಡಿ ಮೊದಲಡಿ ನೀ ಹೋಗ
ಏ
ಏ ಬರ್ರಿ ಬರ್ರಿ.
ಹೋಗ ಮೊದಲ.
ಯಾವಾಗ ಸಾಯ್ತಾಳ ಅರೇ ನಿಮ್ಮ ಮಾಯಿ?
ಏಯ್ ಏಯ್ ಯಾವ ಯಾ ದೋಸ್ತರ ಸರಿ ಇವ್ರನ್ನ ಮಾಡ್ತೀನಿ ಇವ್ರನ್ನ.
ಏ ಅಯ್ಯ ನಮ್ ದೋಸ್ತರ ಇದ್ರಲ್ಲ. ಏ ಅಯ್ಯ ಹೊಡಿಬಾರ್ದ ಅವ್ರಿಗೆ.
ಹೊರಗೆ ನೀ ಏನ?
ಏ ನೀ ಏನು?
ಅಯ್ಯ ಹೊಡಿಬೇಡ ಅಯ್ಯ ಅವ್ರಿಗೆ.
ಏಯ್ ಅವ್ರ ಉಡಾಳಾಗ್ಯ ನನ್ನ ಹಾಟೆ. ನೀನು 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 ಉಡಾಳಾಗಿ ಇವ್ರು
ಏ ಆಯ್ ಬಿಡು.
ಅಯ್ಯೋ.
ಇವ ನೋಡಿ ಗಿಡ್ಡ ಕರಿಮರ ಕರ್ಮರ ನಾನು ಕರಿಮರ ಯಾಕಡೆ.
ಏ ನೀ ಯಾರಿಗ್ರಿ ಮಂಡ ಮುಚ್ಚ ಅಯ್ಯ.
ನೀ ಮಂಡ ಮುಚ್ಚಕ್ ಬಂದಿ ನನ್ನ ಮೊಮ್ಮಗನ ಹಾಳು ಮಾಡಿ ಜೀವನ ನೀವು ನನ್ನ ಹಾಟೆ.
ಯಪ್ಪೋ ಏ ಸುಮ್ಮರ್ರಲ್ಲ ಇಲ್ಲಿ. ಆಯಿ ಬಾಯ್ ಇಲ್ಲಿ ನಿಂದ್ರ ಆಯಿ.
ಏ ಸರಿ, ನೀ ಏನು ಸರಿ
ಏ ನಿಂದ್ರ ಆಯಿ. ಏ ನಿಂದ್ರ ಅವನೇ ಮಾವನ.
ಸರಿ ಸರಿ ಸರಿ
ಏ ಆಯ್ ಬಿಡ ಅಯ್ಯ ಅಯ್ಯೋ ನೀನು ಉಗುಳು ಬಂದ.
ನಿಂದ್ರ ಆಯಿ, ನಿಂದ್ರ. ಏ ನಿಂದ್ರ ನಿಂದ್ರ ಆಯಿ.
ಹೇಳು ದೋಸ್ತ.
ಆಯಿ ಇವರು ನಮ್ಮ ದೋಸ್ತರದಾರ, ಸುಮ್ಮರು ನೀ ದಾಳಿ ಮಾಡ್ಬೇಡಂಗ.
ಏ ಏನ್ ಒದ್ರಾಡ್ತಾವ ಮರೆ, ಇಬ್ರಿಗೆ ಕಿವ್ಯಾನ ರಗತ್ ಬರತ್ತಾವ ಅಟ್ ಕೆಟ್ಟ.
ನಾನಿನ ಯಾವ ದೋಸ್ತರ ನೀನ?
ನೋಡು, ಎರಡು ರೂಪಾಯಿ ಕಳೆದು ನಿಮ್ಗೆ ಗದ್ದಲ್ದಾಗ
ಏ ಎರಡ್ ರೂಪಾಯಿ ಹೋಲ್ ಬಿಡು.
ಇವರೇ ತುಡು ಮಾಡ್ಕೊಂಡಾರ ನೋಡು.
ಹಾ ಏ ನಾವೆಲ್ಲಿ ತಗೋತೇವಿ?
ತೊಗೊಂಡ್ರೆ ಇಲ್ಲಿ.
ರಗತ್ ಬರತ್ತದೇನ ಕಿವ್ಯಾಗ?
ಹಾ ಮತ್ತೆ ಅದು ಕಿವ ರಕ್ತ ಬಿಡಾಕ ದಿನ ಆಳಿಡೋತ್ ನಾ ಕಿವ ನೋಡಿಲಿ.
ಏನದು
ನೀ ಏನ್ ನಿಂತು ಮನೆ ಮುಂದೆ ಹೊಯ್ಕೋತೆ? ನಿನ್ನ ಹೆಡ್ಕೆ ಹೇಳಿಬೇಡ, ನಿನಗೇನು ನನ್ನ ಬಾತಿನ ಕತ್ತರ್ಸಲಿ. ನಮ್ಮ ಮನೆ ಮುಂದೆ ಯಾಕೆ ಹೊಯ್ಕೋತಿ?
ಆಯಿ ಒದ್ರೆ ಬೇಡ ಅಯ್ಯ, ನಮ್ಮ ದೋಸ್ತರದಾರ ಅವರು.
ಯಾ ದೋಸ್ತರ ನೀನ? ದೋಸ್ತರ ಮಾಡಿ ಹಿಂಗ ಹಾಳು ಮಾಡಿ ನಿಂದು.
ಇಲ್ಲಿ ನೋಡಿ, ನಾವು ಇಬ್ರು ಕೂಡಿ ಒಟ್ಟು ಇಬ್ ಮೂರು
ಅರೆ ಇಬ್ರು ಕೂಡ ಒಂದೇ ಬತ್ತಲ ಹೇಳಕ್ ಹೋರಿ
ಒಂದೇ ಚರಿ ಸಡಸ್ ಹೋಗಿ ಅವಿ ನಾ.
ಒಂದ ತಿರ್ಗ್ಯಾಗ ಅಂದಲೇ ನಿನ್ ಹಾಳು ಮಾಡ್ಯಾರ ಇವ್ರು.
ಏ ಸುಂಬರ್ಲೆ ದೊಡ್ಡ ಕದ ಒಳ್ಳೆ ನಿಮ್ಕಿತ್ತ ಹೇರ್ಕೊಂಡು ಹಡಿಸಿ ಮಕ್ಕಳೇ ಬರ್ಲಿ.
ಅಂದಲೇ ಹಾಳು ಮಾಡ್ಯಾರ ತಂದು
ಬಾಯಿ ಉಗುಳು
ಈಟಿಟ ಇಲ್ಲ.
ಕಾಲ್ ಬೀಳ್ರಿ ಆಯಿ, ಕಾಲ್ ಬೀಳ್ರಿ, ಕಾಲ್ ಬೀಳ್ರಿ, ಬಿಡ್ರಿ, ಕಾಲ್ ಬಿಡ್ರಿ, ಕಾಲ್ ಬಿಡ್ರಿ.
ತಪ್ಪತ್ತೈ.
ಪುಂಡಿ ಪಲ್ಯ ಮಾಡ್ಯಾಕ ಕೊಡ್ತಾವ, ಪುಂಡಿ ಪಲ್ಯ ರೊಟ್ಟಿ ಉಣಕತ್ರಲೇ.
ಹಾ ಮಾಡ್ಯಾಳ.
ಹ್ಞೂ ಅಲ್ಲ ಸುಮ್ಮರು
ಹಾ
ಎರಡು ರೂಪಾಯಿ ತೊಂದು ಏನು
ಇಲ್ಲ ದೋಸ್ತ, ನಾ ಯಾಕೆ ತಗೊಳಮ್ಮ?
ಆ ಇಲ್ಲೆಲ್ರಿ ಬಿದ್ದ ನೋಡ ಈ ಕಾಲಾಗ.
ಆಯ್ತು ತಗೊಂಡಾಳೆ ನೋಡು.
ಆ ತುಡುಗ್ ನನ್ನ ಆಟಗಳು ಅವರೇ ತಗೊಂಡಿರ್ಬೇಕು ನೋಡು. ಈ ತುಡುಗ್ ನನ್ನ ಆಟಗಳು ಬಂದಾರಲ್ಲ,
ಏ ಚಾಲಿ ಹೊರಕಲೆ. ಏ ನಾ ಯಾಕೆ ತಗೊಳ್ಳಿರು?
ಪ್ಯಾಂಟ್ ಹರ್ಕೊಂಡಿ, ಪ್ಯಾಂಟ್ ಹರ್ಕೊಂಡಿ ಹಡಿಸಿ ಮಗನೇ.
ತುಡುಗ್ ನನ್ನ ಆಟಗಳು ಬಂದಾರ ತಂದು.
ಅದು ಹರಿದದ ಮತ್ತ ನಮ್ಮ ಹೊಲದಿಲ್ಲ.
ಆಯ್ತು ಹೋರಿ
ಆಯ್ತು ಹೋಗಮ್ಮ.
ಹೋರಿ.
ಕುಂಡಿ ಪಲ್ಯ ಇದ್ದಲ್ಲ ಅದು.
ಏ ಹೋಗಿ ಹೋಗಿ ಮರ ಹೋಗು,
ಹಾಗ ನೀನ ಎದ್ರ ಪುಂಡಿ ಪಲ್ಯ ಮಾರವನೇ ಹೋಗು.
ಹೋಗಲ್ಲ ಹೋರಿ ಹೋರಿ.
ದೋಸ್ತ ನೋಡು.
ಆಯಿ ಹೇಳ, ನೀನು ಹೇಳ ಹೇಳ.
ಏ ತಾಂಬ ಬರಕರ ತುಂಬ್ಕೊಂಡ್ ಬಂದ್ಬಿಡು ಎಲ್ಲ.
ಬಾಗಿನ ಚಪ್ಪಾಲಿ ಹೊಡಿತೀನಿ ನೀನ್ ಇಬ್ಬರಿಗೆ. ಈಗ ಬಾಗ ಚಪ್ಪಾಲಿ ಹೆಣಾಡಿಸಿಡ್ತೀನಿ ನಿನಗ. ಹೋಗು ಮನಿಗೋರಿ.
ಹೋಗಲ್ಲ ನಿಮ್ ಮುಕ್ಕಳ ಕೆತ್ತ ಕೈ ಹಾಕಿದ್ರು ಹೋಗಲ್ಲ ಏನು.
ಯಾಕ ಇಲ್ಲ ಸುಮ್ ಹೋಗಿ, ಮುಕ್ಕಳ ಕೈ ಹಾಕ್ಲಿ ಬಾಯ ಕೈ ಹಾಕ್ಲಿ, ಮನಿಗ್ ಹೋರಿ.
ಹಾ ನೀ ಎಲ್ಲಿ ಹಾಕೈ, ನೀ ಎಲ್ಲಿ ಹಾಕೈನ ಹೋಗಲ್ಲ.
ಶಾನ್ಯಾರದಿರಿ, ಹೋರಿ ಹೋರಿ. ಇಲ್ಲ ಹೋರಿ.
ದೋಸ್ತ್ ಬಾರು.
ಏ ಹೋರ್ಲೆ ಹೋರಿ,
ಈ ನನ್ನ ಆಟೆ ಅಂತ ದೋಸ್ತ ಕಟ್ಟ ನೋಡಿವ. ಏ ಮೂರ್ ಪುಟಿನವ್ರನ್ನ ದೋಸ್ತ ಕಟ್ಟಕ್ಯಾರ ಬರೀ ಹಾಳು ಮಾಡ್ಕೊಂತಾರ.
ಏ ಎಂತ ದೋಷ ಕಟ್ತಾರ? ಏ ನೀ ಉಗುಳು ಬಂತ
ಹೋರಿ
ಬಾಯ ಪಟ್ಟಾಕ್ ಬಿಡ,
ಆಯ್ ಕಳ್ಸ್ರು.
ಹೋರಿ ಹೋರಿ.
ಮುಕ್ಕಳ ಪಟ್ಟಾಕ್ ಮುಕ್ಕಳಾಗ.
ಏಯ್ ನಡಿ, ಹೋರಿ ಹೋರಿ, ನಿಮ್ಮ ಮನೆಗೆ ಹೋರಿ ಹೋರಿ.
ಮತ್ತೆ ಕೊಲೆ ನಿಮ್ಮ ಮಾಯಿ.
ಏಯ್ ಏಯ್ ಹೋಗಲೇ,
ಏ ಹೋರ್ಲೆ ಹೋರಿ ಕಡೆ ಹಡಿಸಿ ಮಕ್ಕಳೇ.
ನಾ ನಿಮ್ಮ ಅವ್ವ ಅಪ್ಪ ಚಲೋ ಇದ್ದಾನ.
ಏ ಹೋಗಲೇ. ಅರೋ ಏ ನಡಿ ಅಪ್ಪ ನಡಿ, ಸೂರ ನಡಿ ನಡಿ.
ಹೋದ.
ಇರ್ಲಿ, ಅವ್ರನ್ನೇನ್ ನೋಡ್ತಿ? ನಡಿ ನಿಮ್ಮ ಮನ್ಯಾಕ ನಡಿ, ಒಳಗ ನಡಿ.
ಹಾ ಹಲೋ, ಹಾ ಹೋಗಿಲ್ಲನ ಅಲ್ಲಿ? ಹಾ ಏನ್ ಅನ್ನಕತ್ತಾರ ಅವರು? ಹಾ ಈಗ ಆಗಂಗಿಲ್ಲತ್ತ? ಅದೇನು ಹೇಳ್ಬೇಡ ಅಂತ ಹೇಳ ನನಗ. ಈ ಸದ್ ಬೇಕು ನನಗ ರೊಕ್ಕ. ಹಾ ಅದೇನು ಹೇಳ್ಬೇಡ ಅಂತ ಹೇಳ. ಅವ್ರದ್ದು ಏನೈತಿ ಎಲ್ಲ ಬಾಂಡೆ ಗಿಡೆ ಎಲ್ಲ ಹೊರಗೆ ಹೋಗಿ ಅವ್ರ ಮನಿ ಖಾಲಿ ಮಾಡಿಸ್, ಚಾವಿ ಹಾಕೊಂಬ ಅದು ಮನಿ. ಆಟ ಹಚ್ಚಾರ ನೀವು, ನಾಟಕ ಹಚ್ಚಾರ. ಎಸ್ ಮಂದಿ ಹೋಗಿರ್ ನೀವು ಅಲ್ಲಿ? ನಾಲ್ಕು ಮಂದಿ ಸಾಲ್ತೈತೇನು? ನನ್ ಗೂಡಿ ಇದ್ದು ಏನ್ ಇದು ಮಾಡಾಕತ್ತೀರಿ ನೀವು? ತಿಳಿತದಿಲ್ಲ ನಿಮಗ? ಅದು ಗೊತ್ತಿಲ್ಲ ನನಗ. ಬಡ್ಡಿ ಗಂಟ ಎಟ್ಟೋತಿದ್ರು ಇವತ್ತು ನನಗೆ ಬೇಕು. ಹಾ ಇನ್ನೊಂದು ನಾಲ್ಕು ಮಂದಿನ ಕಳಸಲಿ. ಹಾ ಸರಿ, ಹಾ ಹಾ ಇಡು.
ಅವ್ರು ಆ ಕಡೆ ಹೋಗ್ಯಾರ, ಕಡೆ ಇನ್ನೊಂದು ನಾಲ್ಕು ಮಂದಿನ ಕಳಿಸ್ತೀನಿ, ದಮ್ ಫೋನ್ ಹಚ್ತೀನಿ. ಹಲೋ, ಹಾಂ ಎಲ್ಲದಿರಿ ನೀವು? ಇಲ್ಲ ಅರ್ಜೆಂಟ್ ಮನೆ ಕಡೆ ಬರ್ರಿ. ಹಾಂ ಹೋಗೋದೈತಿ ನನಗೆ, ಅಲ್ಲಿ ಬಡ್ಡಿ ಇಸ್ಕೊಂಬರೋದೈತಿ. ನಿಮ್ಮ ನಂಬ್ಕೊಂಡು ಕೂತ್ರ ಮುಗಿದೋಯ್ತು ನನ್ನ ಮನೆ ಮುಂಡ ಮುಸ್ತೀರಿ ನೀವು ಎಲ್ಲರೂ ಕೂಡಿ. ಬಾ ಮನೆ ಕಡೆ ಬಾ ಪಟ್ಟನೆ. ಹಾಂ ಇಡು.
ಕೊಡ್ತೇರಂತೇಳಿ ರೊಕ್ಕಾರ ಕೇಳಿ ಬರೋಣ ಬಡ್ಡಿ ಹಂಗೆ.
ಏ ಪ್ರಕಾಶ, ನಂದು ಊರಾಗ ಸಾಲ ಭಾಳ ಆಗ್ಯದ.
ಹಾಂ.
ಎಷ್ಟು ಮಂದಿ ಕೇಳಿದ್ರು ನನಗೆ ಯಾರೂ ಸಾಲ ಕೊಡೋರಾಗ್ಯಾರ.
ಹ್ಞೂ.
ಅದಕ್ಕೆ ಗೌಡ್ತಿ ಒಳ್ಳೆಯವ್ರು ಅದಾರಂತ ಹೇಳ್ಯಾರ. ಅವ್ರಿಗಿಷ್ಟು ಸಾಲ ಕೇಳ್ಕೇಸಿ ಅವ್ರದ್ದು ಕೊಡೋದು ಕೊಟ್ಟು ಕೇಸಿ ಮತ್ತು ದುಡಿದು ಇವ್ರಿಗೆ ಕೊಡೋಣಂತ.
ಬರ್ತಾರೆ, ಇರ್ತಾರೆ ಬಾ.
ಹಾಂ, ಆದ್ರೆ ಗೌಡ್ತಿಯವರು ಮನ್ಯಾಗ ಅದಾರೋ? ಪ್ರಕಾಶ, ಗೌಡ್ತಿಯರು ಅದಾರನ ನೋಡಪ್ಪ, ಕೇಳು ಮನ್ಯಾಗ.
ಹ್ಞೂ. ಅದಾರ ನೋಡಿ, ಕೊಡ್ತಾರೆ, ಕೂತಾರ ನೋಡಿ.
ಸಾಲಾರ ಭಾಳ ಆಗೈತಿ, ಮಂದಿದೆಲ್ಲ ಕಿರಿಕಿರಿ ಭಾಳ ಆಗೈತಿ.
ಸಾಲ ಕೇಳ.
ನಮಸ್ಕಾರ ರೀ ಗೌಡ್ತಿರ,
ನಮಸ್ಕಾರ ನಮಸ್ಕಾರ. ಏನಾಗಬೇಕಾಗಿತ್ತು?
ಸಾಲ ಬೇಕಾಗಿತ್ತು ನೋಡ್ರಿ.
ನಮಗೊಂದಿಷ್ಟು ಸಾಲ ಆಗೈತಿ ರೀ, ಮತ್ತು ದುಡಿದು ಮುಟ್ಟಿಸ್ತೀವಿ ಅಂತ ಒಂದು ಹತ್ತು ಸಾವಿರ ರೂಪಾಯಿ ಕೊಡ್ಬೇಕು ರೀ.
ಸಾಲ ನಿಮಗೆ ಕೊಡ್ಬೇಕಾ?
ಹೌದು ರೀ.
ಹಾಂ, ನಿನಗ? ನೀ ಎದಕ್ಕೆ ಬಂದಿ?
ನಮಗೂ ಸಾಲ ಬೇಕಾಗಿತ್ತು.
ನಿನಗೂ ಬೇಕಾ?
ಹೌದು ರೀ.
ಇಬ್ರು ಮಾತಾಡ್ಕೊಂಡೆ ಬಂದಿರ ಅಂದಂಗೆ ಆಯ್ತು.
ಹೌದು ರೀ.
ನಿನಗೆ ಎಟ್ ಬೇಕು?
ನಮಗೊಂದು ಹತ್ತು ಸಾವಿರ ರೂಪಾಯಿ ಬೇಕು ರೀ.
ಹೌದಾ?
ಹೌದು.
ಹಾಂ ಹಾಂ ಹಾಂ. ಏನಾರ ಇಡಾಕ್ ತೊಗೊಂಬಂದಿರೇನು ಮತ್ತೆ?
ಏನಿಲ್ಲ ರೀ, ನಿಮ್ಗೆ ಎಲ್ಲ ಗಟ್ಟ ಬಡ್ಡಿ ಎಲ್ಲ ಕರೆಕ್ಟಾಗಿ ಕೊಡ್ತೇವೆ ನಾವು ತಿಂಗಳದಾಗ.
ಏ ಏನೂ ಇಡಾಕ ತಂದಿಲ್ಲ ರೀ, ನಾವೇ ನಾವು ಬಂದೀವಿ. ಮನ್ಯಾಗ ಏನಾರ ಇಡಾಕ ಸಾಮಾನು ಇಲ್ಲ, ಒಂದು ಮಣ್ಣಿನ ಬಿಂದಿಗೆ, ಒಂದು ಪ್ಲಾಸ್ಟಿಕ್ ಕೊಡ
ಸಾಮಾನು ಇಲ್ಲ.
ಹಾಂ ಹಾಂ, ಇರಲಿ ಇರಲಿ.
ಇಷ್ಟು. ಹಾಂ,
ಮತ್ತು ಎಲ್ಲ ಯಾವ ಗ್ಯಾರಂಟಿ ಮ್ಯಾಗ ನಿಮ್ಗೆ ರೊಕ್ಕ ಕೊಡ್ಬೇಕು ನಾ?
ಏ ಕೊಡ್ತೇವೆ ರೀ ನಾವು ನಾವು.
ಮತ್ತು
ಹೌದಪ್ಪ, ಕೊಡ್ತೀನಿ ಅಂತ ಹೇಳಿ ಇಸ್ಕೊಂಡು ಹೋದವ್ರು ಭಾಳ ಮಂದಿ ಅದಾರ. ಅವ್ರಿಂದ ನಾಯಿ ಹಂಗೆ ಅಡ್ಡಾಡ್ಬೇಕು ನಾವು ಆಮ್ಯಾಗ.
ಏ ಹಂಗೇನಿಲ್ಲ ರೀ ನಾವು.
ಇಲ್ರಿ, ನಾವು ದುಡಿದು ತಂದು ಸ್ವತಃ ನಿಮಗೆ ಹ್ಯಾಂಗೆ ಇಸ್ಕೊಂಡು ಹೋಗಿರ್ತೀವಿ ಹಂಗೆ ತಂದು ಕೊಡ್ತೀವಿ.
ನನ್ನ ಬಡ್ಡಿ ಗೊತ್ತೈತಿಲ್ಲ ಹೆಂಗೈತಿ ಏನೈತಿ, ದಿನದ ಬಡ್ಡಿ ನಂದು.
ಹೌದು. ಆಯ್ತು ಆಡ್ರಿ. ಹೌದು ಹೌದು.
ಹಾಂ, ಎಷ್ಟು ಬೇಕಾಗಿತ್ತು?
ಒಂದು ಹತ್ತು ಸಾವಿರ ರೂಪಾಯಿ ಬೇಕಾಗಿತ್ತು ನೋಡಿರಿ.
ನಿನಗೆ ಹತ್ತು ನಿನಗೆ ಹತ್ತ ಕೊಡ್ಲಿಲ್ಲ ಅಂದ್ರೆ ನೋಡಿ ಮತ್ತೆ ಆಮೇಲೆ ಬ್ಯಾರೆ ಆತದ ಕತಿ.
ಹೌದು ರೀ. ಹಾಂ ಹಾಂ,
ಆಯ್ತು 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 ಆಯ್ತು.
ಅಲ್ಲಿ ಕುಂದ್ರ ತೊಗೊಂಬರ್ತೀನಿ ರೊಕ್ಕ.
ಯಾಕೆ ಒಂದಕ್ಕೆ ಹ್ಞೂ. ಪ್ರಕಾಶ, ಗೌಡ್ದವ್ರ ಮನ್ಯಾಗ ಹೋದ್ರೆ ಇನ್ನೂ ಬರಲಿಲ್ಲ.
ಬರ್ತಾರೆ ನೋಡೋಣ ಬಾ.
ಏ ಬಂದ್ರಪ್ಪ, ಬಂದರು.
ಹಾಂ ಹಿಡಿ, ಹಾಂ ಹಿಡಿ, ಇದು ನಿಂದು ಹತ್ತು ಸಾವಿರ.
ಹಾಂ ಆಯ್ತು.
ಹಾಂ, ಇದು ನಿಂದು ಹತ್ತು ಸಾವಿರ.
ಹ್ಞೂ
ನೋಡಿಲೆ ರೊಕ್ಕ ಕೊಡ್ಲಿಲ್ಲ ತಿಳ್ಕೊ. ನೋಡಿಲೆ ರೊಕ್ಕ ತಗೊಳ್ತನ ಚಂದ ರಂಬಿಸ್ತೀರಿ, ಗೌಡ್ತೇರನು ಅಂತೀರಿ, ಎಲ್ಲ ಅಂತೀರಿ.
ಹಾಂ,
ಒಂದೇ ನನ್ನ ರೊಕ್ಕ ಬಂದು ಮುಟ್ಲಿಲ್ಲ, ಎದ್ದಿ ಮ್ಯಾಗಿನ ಅಂಗಿ ಕಳ್ದು ಹೊಡಿತೀನಿ ನಿನಗ.
ಆಯ್ತು ಆಯ್ತು
ಅವನಿಗೆ ನೋಡಿ ಕೊಡಾಕತ್ತಿಲ್ಲ ಏನ ನಿನ್ ಮಾರಿ ನೋಡಿನಿ.
ಆಯ್ತು ಆಡ್ರಿ, ಆಯ್ತು
ನನ್ ರೊಕ್ಕ ಯಾವ ಹೆಂಗ್ ಇಸ್ಕೊಂಡ್ ಹೋಗಿಲ್ಲ ಹಂಗ ಸೀದಾ ನನ್ ರೊಕ್ಕ ತಂದು ವಾಪಸ್ ಕೊಡ್ಬೇಕು.
ಆಯ್ತು ಆಯ್ತು ಗೌಡ್ತರ, ಈ ಕಾನ್ಸೆ ಮಾಡಿ ಹದಿನೆಂಟು ಎಕರೆ ನನ್ನ ಹೆಸರಲ್ಲೇ ಐತ್ರಿ.
ಆಯ್ತು ಆಡ್ರಿ.
ಹಾ
ಅದಕ್ಕೆ ಏಲಕ್ಕಿ ಹಾಕೀನಿ, ರೊಕ್ಕ ಸ್ವಲ್ಪ ಕಡಿಮೆ ಅಂದಾವು ಬಿದ್ದಾವು. ಊರಾಗ ಕೇಳಿದ್ರೆ ಯಾರು ಕೊಡೋರು. ಆ ಮಾಲ್ ಬಂದ ಕೂಡಲೇ ಮಾರ್ಕೇಸಿ ಇಬ್ಬರು ಕೂಡಿ ನಿಮ್ಮ ರೊಕ್ಕ ನಿಮಗೆ ಕೊಟ್ಟು ಬಿಡ್ತೇವೆ.
ಹಾ ಹಾ ಆಯ್ತಾ. ಕೊಡ್ಲಿಲ್ಲ ಅಂದ್ರೆ ನಾ ಏನ್ ಮಾಡ್ಬೇಕು ಅನ್ನೋದು ನನಗೆ ಗೊತ್ತೈತಿ.
ಆಯ್ತು ಆಯ್ತು ರೀ, ಬಂದು ಕೊಡ್ತೀವಿ.
ಹೋಗ್ರಿ ನಡಿ. ಹ್ಮ್ ಆಯ್ತಾ ನಡಿ.
ದೊಡ್ಡವಾಗಿ ಎಲ್ಲಾರ ದುಡಿದು ರೊಕ್ಕ ತಂದು ಕೊಡು, ಲಗ್ನ ಮಾಡ್ತೀನಿ ನಿನಗ.
ನಗಡ ಮಾಡಿ, ನಾ ಆಮೇಲೆ ದುಡಿತೀನಿ.
ನಮ್ಮ ರೊಕ್ಕ ಲಗ್ನ ಮಾಡಿಂದ ದುಡಿತೀಯನ?
ಹಾಂ, ಮತ್ತು ನೀನು ನೀನು ಲಗ್ನ ಮಾಡೋ, ನಾ ಬೆಂಗಳೂರಿಗೆ ಹೋಗಿ ದುಡ್ಕೊಂಬರ್ತೀನಿ.
ಈಗ ಯಾರು ಕೊಡ್ತಾರ ನನಗ?
ದೊಡ್ಡ ಶ್ರೀಮಂತ ಆಕಿನ.
ಇಲ್ಲ ಹೌದು ಬಿಡು, ದೊಡ್ಡ ಶ್ರೀಮಂತ. ಈಗ ಎಂತ ಶ್ರೀಮಂತ ನಮ್ಮದು? ದುಡಿದು ತಂದ ಲಗ್ನ ಮಾಡ್ತೀನಿ. ಮಂದಿ ಬೈತಾರ, ಅಯ್ಯ ಮೊಮ್ಮಗ ನೋಡಿ ಮನೆ ಉದ್ದಾಗ್ಯಾನ, ಈಗ ಲಗ್ನ ಮಾಡೋ ಹೆಂಗೆ ಅಡ್ಡಾಡ್ತಾವ ಅಂತಾರ. ಈಗ ನನಗೂ ಆಗುದಿಲ್ಲ, ನಾ ಏನಕಾರ ಆಗಿ ಸತ್ನೆ ಅಂದ್ರೆ ನಿನ್ನ ಯಾರು ನೋಡ್ತಾರ?
ಯಾರು ನೋಡ್ತಾರೆ? ಅದಕ್ಕೆ ಮದುವೆ ಮಾಡತ್ ಹೇಳ್ತೀನಿ ಈಗ.
ಮತ್ತೆ ರೊಕ್ಕ ತಂಬ ಮದಿ ಮಾಡ್ತೀನಿ.
ರೊಕ್ಕ ನನ್ನ ಹತ್ರ ಇಲ್ದಾವ, ನಿನ್ನ ಹತ್ರ ಇದಾವಲ್ಲ, ಚಿನ್ನ ಯಾರ್ದಾರ ತೆಗಿ.
ಏಸು ಚೀಲಾಗಿದ್ದು ರೊಕ್ಕ ಏಸು ಆತ ಲಗ್ನಕ್ಕೆ ಆತಾವ? ಆಗುದಿಲ್ಲ. ಎಲ್ಲಾರ ಯಾರ ಕೊಡ್ತಾರ ನೋಡು, ಕೇಳಿ ಲಗ್ನ ಮಾಡಮ್ಮ. ಆಯ್ತು ತೋರ್ಸು, ಯಾರು ಕೊಡ್ತಾರ?
ನೀನೇ ಮಾಡು, ನೀ ರೊಕ್ಕ ತೆಗೆದು ಮದುವೆ ಮಾಡು. ನಾನು ನಾಳೆ ದೊಡ್ಡ ಶ್ರೀಮಂತಾಗಿ ರೊಕ್ಕ ಕೊಡಿಸ್ತಾ ಸಾಲ ಎಲ್ಲ ತೀರಿಸ್ತೇನೆ.
ಈಗ ನನ್ನ ಮುದುಕಿಗೆ ಯಾರು ಕೊಡ್ತಾರ?
ನನಗೆ ಯಾರು ಕೊಡ್ತಾರೆ ಮತ್ತೆ ನೀನೇ ಕೇಳಬೇಕು.
ಮತ್ತೆ ನಡಿ ಮುಂದೆ ಯಾರು ಅದಾರನ ಕೇಳಮ್ಮು, ಕೇಳಿ ಕೇರಿ ಈಗ ಇಸ್ಕೊಂಬಂದು ಲಗ್ನ ಮಾಡ್ತೀನಿ. ಆಯಪ್ಪ.
ಹ್ಞೂ ಆಯ್ತು, ಮದುವೆ ಮಾಡು, ನಾ ಆಮೇಲೆ ದುಡಿತೀನಿ ಅಂತ.
ಹಾಂ ಹ್ಞೂ ದುಡಿತೀಯಾ?
ಚಂದ ಇರ್ಬೇಕು ಮತ್ತೆ ಹುಡುಗಿ.
ಹುಡುಗಿ ಚಂದ ಇರ್ಬೇಕು ಮತ್ತೆ.
ಹಾಂ ಆಯ್ತಾಯ್ತು
ನಾ ಚಂದನ ತೆಗಿತೀನಿ. ಹಾಂ, ಚಂದನ ತೆಗಿತೀನಿ. ನೀನು ಚಂದಾಗ ಸಂಸಾರ ಮಾಡ್ಕೊಂಡು ತಿನ್ನೋದು ಕಲಿಬೇಕು, ರೊಕ್ಕ ತಂದು ಕೊಡ್ಬೇಕು. ಏನಂದಿ?
ಆಯ್ತಾಯ್ತು
ಹಾಂ, ಆಯ್ ಬೈತ ಅಂತ ಸಿಟ್ಟಿಗೇರ್ಬೇಡ. ಹಾಂ, ತಂದಿನೂ ಬಿಟ್ಟು ಹೋಗ್ಯಾನ, ತಾಯಿನೂ ಹೋದ್ಲು, ಮತ್ತೆ ನಿನ್ನ ಯಾರು ನೋಡ್ತಾರ?
ಆಯ್ತಾಯ್ತು ಆಯ್ತಾಯ್ತು.
ಹೌದಿಲ್ಲ?
ಹ್ಞೂ
ಹಾಂ, ಅದಕ್ಕೆ ಮತ್ತೆ ನಡಿ, ಎಲ್ಲಿ ಯಾರು ಸಾವ್ಕಾರ್ತಿ ಅದಾಳ ಆಕಿನ ಬಲ್ಲಿ ರೊಕ್ಕ ಕೇಳ್ತೀನಿ, ನೀನು ಲಗ್ನ ಮಾಡ್ತೀನಿ. ಆಯಪ್ಪ.
ನಮ್ಮ ದೋಸ್ತರು ಬಂದಾಗೆಲ್ಲ ಒದರಾಡಕ್ಕೆ ಹೋಗ್ಬೇಡ ನೋಡೆಲ್ಲ, ಮನೆಗೆ ಯಾರೋ ದೋಸ್ತರು ಬರಲ್ಲ.
ಅಂಥವ್ರು ಕೂಡ ಕೂಡ ನೀವು ಉಡಾಳಾಗಿ, ದೋಸ್ತರು ಕೂಡ ಕೂಡ ಉಡಾಳಾಗಿ ಅಂತಂದು ಏನು ಮಾಡ್ಬೇಕು?
ಮತ್ತೆ ಏನು ಮಾಡ್ಬೇಕು ಈಗ?
ದುಡಿಬೇಕು. ದುಡಿದು ಮಂದಿ ನೋಡು, ಆಯ್ಕೆದಾರ ತಾಯ್ದಾರ ಕೈ ರೊಕ್ಕ ಹೆಂಗೆ ಕೊಡ್ತಾರ? ನಿನಗೆ ತಾಯಿಲ್ಲ ತಂದಿಲ್ಲ, ಆಯಿ ಕೈಗಾರ ಕೊಡ್ಬೇಕಿಲ್ಲ. ಕೊಟ್ಟೆ ಅಂದ್ರೆ ನೀನು ಲಗ್ನ ಮಾಡ್ತೀನಪ್ಪ. ಈಗ ರೊಕ್ಕ ಇಲ್ಲ ಲಗ್ನ ಮಾಡಂದ್ರೆ ಎಲ್ಲಿ ಮಾಡ್ಲಿ ನಾನು? ಯಾರು ಕೊಡ್ತಾರೆ ನನಗೆ?
ಆಯ್ತಾಳ, ಆಯ್ತಾಯ್ತು.
ಹಾಂ ನಡಿ, ಎಲ್ಲಿ ಅದ ಮನೆ ನೋಡಿ ಅನ ತೋರಿಸು.
ನನಗೆ ಗೊತ್ತಾ, ನೀನೇ ಕರ್ಕೊಂಡೋಗಿ ತೋ ಕೊಡಿಸ್ಬೇಕು.
ಹ್ಞೂ ನಡಿ, ನಾನೇ ಕರ್ಕೊಂಡು ಹೋಗ್ತೀನಿ ನಡಿ.
ಎಲ್ಲಿ?
ಎಲ್ಲಾರು ಕರ್ಕೊಂಡು ಹೋಗ್ತೀನಿ ನಡಿ.
ಆಯ್ತು ಬಾ, ಹೋಗ್ ಬಾ.
ನಡಿ ಹೋಗಮ್ ನಡಿ. ಈಗ ಯಪ್ಪ, ಈಗ ಸಾಲ ತೆಗಿತೀನಿ, ಏನು ಅನ್ನಕ್ಕೆ ಹೋಗ್ಬೇಡ.
ಹಾಯ್. ಹಾಂ ಆಯ್ತಾಯ್ತು.
ಹಾಂ, ದುಡಿದು ರೊಕ್ಕ ತಂದು ಕೊಡಕತ್ತಿ. ಯಪ್ಪ ಏನತ್ಯಾ ಆದ್ರೆ ಗಿತ್ತಿ ಕಡೆ ನೋಡಕತ್ತಿದ್ದೆ ಯಪ್ಪ ನೀನು. ಇಲ್ಲ ಹೆಂಗಾರ ಬರ್ತೀರಿ ನೀವು? ಹೇಳು ಹೇಳ್ಬೇಕ.
ನಿಂದ್ರೆ ಮೂಳು ಚುಚ್ಚ ನೀನು ಹೊಡ್ಕೊತ ಬರ್ತಲ್ಲ.
ತಕೋ ತಕೋ, ಯಾಕಡೆ ನೋಡ್ತಾನ ಯಾಕಡೆ ಇಲ್ಲ ಯಾರಿಗೂ ಗೊತ್ತು. ಬಾ ಎಷ್ಟು ಬುದ್ಧಿ ಹೇಳಿದ್ರು ಅಟ್ಟೆ, ಏನು ಹೇಳಿದ್ರು ಅಟ್ಟೆ ಐತಿ ಬಾ. ಏನಂದಿ? ಏನು ಮಾತಾಡಕ್ ಹೋಗ್ಬೇಡ ಅಲ್ಲಿ.
ಆಯ್ತು ಆಯ್ತು.
ಹಾಂ, ಸುಮ್ಮಿರ್ಬೇಕು ಬಾಯಿ ಮುಚ್ಕೊಂಡು.
ಆಯ್ತು.
ಹಾಂ, ಈಗ ಸಾಲ ತಕ್ಕೋತೀನಿ, ಈಗ ಹೇಳ್ತೀನಿ, ಒಟ್ಟು ಬಡ್ಡಿ ಗಂಟ ಕೊಡ್ತೀನಿ ಅಂತ ಹೇಳ್ತೀನಿ. ನೀ ಏನಾರು ನಡಬಾರ್ದು ತೆಗದಿ ಆಯ್ತು, ಲಗ್ನನ ಮಾಡೋದು ನೋಡಿ ನಿನ್ನ.
ಏ ನೀ ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ, ನೀ ಸುಮ್ಮ ನಡಿ.
ಹ್ಞೂ, ಮತ್ತು ದುಡ್ಡು ತಂದು ಕೊಡ್ಬೇಕು ನೀನು.
ಆಯ್ತು ಆಯ್ತು ನಡಿ.
ಹಾಂ, ದುಡ್ಡು ತಂದು ಕೊಟ್ಟ ಲಗ್ನ ಮಾಡ್ತೀನಿ, ಇಲ್ಲಿಗೆ ಮಾಡ್ದಲ್ಲಿಂದು.
ಇವ ಯಾಕೆ ಫೋನ್ ಹಚ್ಚಿದ? ರೊಕ್ಕ ವಸೂಲ್ ಮಾಡ್ಕೊಂಬಾ ಅಂತ ಕಳ್ಸಿನಿ, ಫೋನ್ ಹಚ್ಚಾನ? ಹಲೋ, ಹಾ ಹೇಳ. ಆ ಆ ಹೌದಾ? ನಿಮಗೆ ಎದಕ್ಕೆ ಕಳ್ಸಿನ್ ನಾ ಹೇಳ ನೋಡುನು. ಆ ನನ್ ರೊಕ್ಕ ವಸೂಲ್ ಮಾಡ್ಕೊಳಕ್ ಕಳ್ಸಿನ್ ನಿಮಗ. ಚುಚ್ಚ ಬಿಟ್ಟಿ ಅವನಿಗೆ? ಅಲ್ಲ, ನಿಮ್ಮ ಅವನ ಹಣ ನಿಮ್ಮದು ಏನು? ನೀವು ಏನ್ ಮಾಡಾಕತ್ತೀರಿ? ನಾ ಎದಕ್ ಕಳ್ಸಿನ್ ನಿಮಗ? ಆ ಕೈ ಮುರಿದೇ ಬಿಟ್ಟಿ? ಏ ಅದಾನ ಸತ್ತಾನವ ಜೀವಂತ. ಒಂದ್ ಕೆಲಸ ಮಾಡು, ಅದು ಏನ್ ಯಾಕೆ ಆಗೋಲ್ದಕ್ಕ ಅವನ ಅವ ಸತ್ತಿದ್ದ ತಿಳ್ಕೊ, ಅಲ್ಲಿ ಎಲ್ಲಾರ ಕೆರೆಯಾಗರೆ ಬಾವ್ಯಾಗರೆ ಹಾಕಿ ಬಂದ್ಬಿಡು ಅವನಿಗೆ. ಹಾ, ಅವ್ರ ಮನ್ಯಾಗ ಯಾರದಾರ ಅಲ್ಲಿ? ಅವ್ನ ಹೆಂಡತಿ ಅದಾಳಿಲ್ಲ, ಎಳ್ಕೊಂಬ ಹಾಕಿನ. ಹಾ, ನಮಗೇನ್ ಮಾಡುದು, ನಮಗ್ ರೊಕ್ಕ ಬೇಕು. ನಾ ಮೊದಲೇ ಕಂಡೀಷನ್ ಮಾಡೀನಿ. ಹಾ, ಎಳ್ಕೊಂಬ, ಇಲ್ಲ ಮನ್ಯಾಗ ಹೋಗ್ಯಾನ ಬಂಡೆ ಕಚ್ಚುನಕಿ. ಹಾ, ಇಡು ಫೋನ್.
ಅಯ್ಯ ಹೋಗಂಬಾ.
ಹಾ, ನೀವ್ ಎದಕ್ಕೆ ಬುರ್ ಬಂದಿರಪ್ಪ ಈ ಕಡೆ? ಯಾರು ನೀವು?
ನಾವು ಹಿಂಗೆ ಜರ ಕೆಲಸ ಇತ್ತೇವ ಬಂದೀವಿ.
ಹೌದಾ?
ಹಾಂ, ಈಗ ನನ್ನ ಮೊಮ್ಮಗನ ಲಗ್ನ ಮಾಡ್ಬೇಕತ್ತೀನಿ, ರೊಕ್ಕ ರೊಕ್ಕಕ್ಕೆ ಸಹಾಯ ಬಂದೀನಿ ನಾ.
ಹಾ, ನನ್ ಬಲ್ಲಿ ಏನ್ ಕೆಲಸವ? ಹಾ, ಲಗ್ನ ಮಾಡಿದ ನಾ ಏನ್ ಮಾಡ್ಲಿ?
ಹ್ಞೂ ಹ್ಞೂ ರೊಕ್ಕ ಬೇಕಾಗಿದ್ದು
ಓಹೋ, ರೊಕ್ಕ ಬೇಕಾಗಿದ್ದು. ಹ್ಮ್, ನಾ ರೊಕ್ಕ ಕೊಡ್ತೀನಿ ಅಂತೇಳಿ ನಿಮಗೆ ಯಾರು ಹೇಳ್ಯಾರ?
ಹೇಳಿಲ್ಲ, ಹಾಗೆ ಬಂದಿ ನಾನು.
ಹಂಗೆ ಬಂದಿ?
ಹಾಂ ಹಾಂ, ಸಾವ್ಕಾರ್ತಿ ಬಲ್ಲಿ ರೊಕ್ಕ ಇರ್ತಾವ, ಮಂದಿ ಬಡ್ರುಗಿ ಬಡ್ರುಗಿ ಕೊಡ್ತಾರಂತಂದು ಬಂದೀನಿ.
ಹಾ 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 ಆ ಸೊಂಟದ ಮ್ಯಾಗಿನ ಕೈ ತೆಗಿ ಮೊದಲು.
ಹಾಂ, ರೊಕ್ಕಕ್ಕೆ ಬಂದೀನಿ.
ಎದಕ್ ಬಂದೀನಿ ಇಲ್ಲಿ?
ಹ್ಞೂ
ಹಾ, ಸೀದಾ ನನ್ನ ಮುಂದೆ ಸೀದಾ ಚಂದ ನಿಂತು ಮಾತಾಡ್ರಿ.
ಹಾಂ ಹಾಂ, ಚ ಹ್ಞೂ ರೀ ಹ್ಞೂ ರೀ ಹ್ಞೂ ರೀ.
ರೊಕ್ಕ ಬೇಕಾಗ ಇಲ್ಲಿ ನಿಮಗ? ನನ್ನ ಮುಂದೆ ಸೊಂಟದ ಮ್ಯಾಗ ಕೈ ಇಟ್ಕೊಂಡು ಮಾತಾಡ್ತೀರ ನೀವು?
ಇಲ್ಲ ಇಲ್ಲ ನೋಡ್ಯವ್ವ, ನನ್ನ ಮೊಮ್ಮಗನ ಲಗ್ನ ಮಾಡ್ತೀನಿ, ರೊಕ್ಕ ಕೊಡ್ಬೇಕು
ಹಾ, ಎಟ್ ಬೇಕು ರೊಕ್ಕ?
ಒಂದು ಐವತ್ತು ಸಾವಿರ.
ಐವತ್ತು ಸಾವಿರ ಬೇಕಾ? ಸಾಕಾ ಐವತ್ತು ಸಾವಿರ? ಇವನಿ ಮೊಮ್ಮಗ ಇವನಿಗೆ ಏನ್ ಲಗ್ನ ಮಾಡ್ತೀಯ ಯವ್ವ?
ಮೊಮ್ಮಗ ಲಗ್ನ ಮಾಡ್ತೀನಿ. ಹ್ಞೂ ಯವ್ವ ಇರಲಿ ಅವ್ವ, ಮೊಮ್ಮಗ ಲಗ್ನ ಮಾಡ್ತೀನಿ.
ಹಾ, ರೊಕ್ಕ ಮುಡ್ಸೋರು ಯಾರು?
ಮೊಮ್ಮಗ ದುಡ್ದು ಮುಡಿಸ್ತಾನ, ನನ್ನ ಕೈ ತಂದು ಕೊಡ್ತಾನ, ನಿನಗೆ ನಾ ತಂದು ಕೊಡ್ತೀನಿ, ಬಡ್ಡಿ ಸಾಲ ಕೂಡೇ ಕೊಡ್ತೀನಿ.
ಇವ ರೊಕ್ಕ ಮುಟ್ಟಿಸ್ತಾನ?
ಅಯ್ಯೋ ಹ್ಯಾಂಗೆ ಕಾಣ್ತಾನ ನಿನಗೆ? ಮುಡಿಸ್ತಾನ.
ಯಾರಿಗ್ ಗೊತ್ತ ಏನ?
ಇಲ್ಲ, ನಾನು ಅದೀನಲ್ಲ ರೊಕ್ಕಕ್ಕೆ.
ಹ್ಮ್ ಹ್ಮ್ ನಂದು ಬಡ್ಡಿ ಗಿಡ್ಡಿ ಭಾಳ ಐತಿ ನೋಡು, ವಿಚಾರ ಮಾಡ ಆಮ್ಯಾಗ.
ಯಾಕರ್ಲಕ್ಕ ಹ್ಞೂ ವಿಚಾರ ಮಾಡಿ ಕೇಳಕತ್ತೀನಿ ಅವ.
ಹಾ
ಮೊಮ್ಮಗ ಲಗ್ನ ಮಾಡ್ತೀನಿ, ದುಡ್ದು ತಂದು ಕೊಡ್ತಾನೆ. ನಾನು ನಿನಗೆ
ಹ್ಞೂ ನೀ ಲಗ್ನಾರೇ ಮಾಡು ಏನಾರೇ ಮಾಡು, ನನಗೆ ಸಂಬಂಧ ಇಲ್ಲ.
ಹಾಂ ನಿನಗೆ ಹಾಂ ಯಾಕಲ್ಲಕ್ಕ?
ನನಗೆ ನನ್ನ ರೊಕ್ಕ ಬೇಕು, ತಿಂಗಳ ತಿಂಗಳ ಕರೆಕ್ಟ್ ಬಡ್ಡಿ ಬರಬೇಕು.
ಹ್ಞೂ ಯಾಕಲ್ಲಕ್ಕ?
ಬರಲಿಲ್ಲ ಅಂದ್ರೆ ಮತ್ತೆ ಅದು ಬ್ಯಾರೇನೆ ಆತೈತಿ.
ಆ, ಇಲ್ಲ ಕೊಡ್ತೀವಿ ತಿಂಗಳ ತಿಂಗಳ.
ಏನ ಡಬಲ್ ಬಡ್ಡಿ ಹಚ್ಚಕ್ಕೆ ನಾ ಈಗ ಕಂಡೀಷನ್ ಮಾಡಿ ಹೇಳಾಕತ್ತೀನಿ.
ಇಲ್ಲ ತಂದು ಕೊಡ್ತೀವಿ.
ಮತ್ತು ಏನಾರೇ ಪೇಪರ್ಸ್ ಅದು ಏನು ತಂದಿಲ್ಲ ನೀಡಾಕ?
ಏನಿಲ್ಲವ್ವ, ಇಲ್ಲ.
ಏನೂ ಇಲ್ಲ. ಏನೂ ಇಲ್ಲಾರ್ದೆ ನಾ ಹೆಂಗೆ ರೊಕ್ಕ ಕೊಡ್ಲಿವ? ಯಾವ ವಿಶ್ವಾಸ ಮ್ಯಾಗ ನಿಮ್ಗೆ ರೊಕ್ಕ ಕೊಡ್ಲಿ?
ನಾವು ಅದೀವಲ್ಲವ್ವ ಇಲ್ಲೇ, ನಾವು ಪಕ್ಕದ ಮನೆಯವ್ರದಿ.
ನಾನು ನಾಳೆ ದುಡ್ದು ಬೆಂಗಳೂರಿಗೆ ದುಡ್ದು ನಿಮ್ಗೆ ತಂದು ಕೊಟ್ಬಿಡ್ತೀನಿ ರೀ ಎಲ್ಲ ಕರೆಕ್ಟಾಗಿ.
ಓ, ಬೆಂಗ್ಳೂರ್ಗೆ ಹೋಗವನಪ್ಪ ನೀ ದುಡ್ಬೇಕ?
ಹಾಂ, ಮದುವೆ ಆಗಿಂದ್ರಿ.
ಹಾಂ ಹಾಂ, ಮದುವೆ ಆಗಿಂದ ಹೋಗವ. ಹಾಂ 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 ಹಾಂ, ನೀ ಬೆಂಗ್ಳೂರ್ಗೆ ಹೋಗವಪ್ಪ ಲಗ್ನ ಮಾಡ್ಕೊಂಡು. ಹಾಂ ಹಾಂ, ಮಾರಿ ನೋಡಿ ಅಪ್ಪ, ಮುಟ್ಗಿ ಮಾರಿ ಆಗ್ಯದ ನಿಂದು. ಈಕಿ ಐವತ್ತು ಸಾವಿರ ತೊಂದು ಇವನ್ ಲಗ್ನ ಮಾಡ್ತಾಳತ್ತ. ಬಂದಾರ ಇಲ್ಲಿ ರೊಕ್ಕ ಕೇಳಾಕ.
ಇರ್ಲಿ ಅವ್ವ, ಇಲ್ಲ ಪತ್ರ ಸಡ್ನ್ಯಾಗ ಅದೀನಿ, ಮೊಮ್ಮಗನ ಲಗ್ನ ಮಾಡಿ ದುಡ್ಡು ತಂದು ಮುಡಿಸ್ತಾನೆ ಅವ್ವ.
ನೀ ಪತ್ರ ಶೆಡ್ನ್ಯಾಗರೆ ಇಡು, ಬಿಲ್ಡಿಂಗ್ದಾಗರೆ ಇಡು, ನನಗೆ ಏನು ಮಾಡೋದು?
ಹ್ಞೂ ತಂದು ಕೊಡ್ತೀಯವ್ವ.
ದಮ್ ಹಿಡಿ, ಒಂದು ಫೋನ್ ಬರಾಕತ್ತದ ನನಗೆ. ಹಲೋ, ಹಾಂ ಹೌದಾ, ಕೊಡಂಗಿಲ್ಲ ತಾವ? ಆ ಹುಸ್ಸುಳಿ ಮಗನಿಗೆ ಹೇಳು, ಮೊದಲೇ ಹೇಳಿನ ನಾ ಇಲ್ಲಿ, ಇದೆಲ್ಲ ನನ್ನ ಮುಂದೆ ಆಟ ನಡೆಯಂಗಿಲ್ಲ. ಹಾ, ಅವನ ಹೆಂಡ್ತಿನ ಕೂದ್ಲ ಹಿಡಿದು ದರ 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 ಎಳ್ಕೊಂಡ್ ಬರ್ಲಿ ನಮ್ಮ ಮನೆ ಮುಂದೆ, ಬಿಡುದು ಬೇಡ ಆಕಿನ್. ಹಾ, ಎಳ್ಕೊಂಬ ಇಲ್ಲಿ ನಮ್ಮ ಮನೆಗೆ ಎಳ್ಕೊಂಬ, ನನ್ನ ಪೈಖಾನಿ ತೊಳಕ್ ಹಚ್ತೀನಿ ಆಕಿಗೆ. ಹಾ ಹಾ, ಇಡು ಫೋನು ಇಡು. ಹಾ ಹೇಳಪ್ಪ, ಎಟ್ಟು ಐವತ್ತು ಸಾವಿರ ಬೇಕಾ? ಹಾ, ರೊಕ್ಕ ತೊಗೊಂಬರ್ತೀನಿ ನಿಂದ್ರಿ ಇಲ್ಲಿ.
ಯಪ್ಪ ಭಾಳ ಬಿರ್ಕಿದಾಳ, ದುಡ್ಡು ತಂದು ಕೊಡ್ಬೇಕಾ? ಆಕಿನ ರೊಕ್ಕ ತುಂಬ್ತೀನಿ ನಾನು. ಏನಂದಿ?
ಅಕ್ಕಿ ಕೈಯ ಕಾಲ ಕುತ್ತಿಗೆ ಯಪ್ಪ.
ಹ್ಞೂ ನಾಳೆ ಲಗ್ನ ಮಾಡಿದೆ ಅಂದ್ರೆ ನಿನ್ನ ಹೆಂಡ್ತಿ ಕರ್ಕೊಂಬರ್ತಾ ಅಂತ ಮುಸುರು ತಿಕ್ಕಾಕ ಬಾಕಲ್ ಕೇಳಕ್ಕೆ.
ಏ ನೀವು ಒಲೆ ಇಲ್ಲ ಕರ್ಕೊಂಬಂದು ಬೇರೆ ಕಡೆ ಹೋಗಿದ್ವಲ್ಲ ನಾವು.
ಬೇಡ ಬೇಡ ಬೇಡ, ಇರಲಿ ಇರಲಿ, ಏ ಬೇಡ, ಲಗ್ನ ಆಗೋದಿಲ್ಲಪ್ಪ ನಿಂದು.
ಏನಣ್ಣ ಬೇರೆ ಕಡೆ?
ಹಾಂ ಇರಲಿ, ನಾನು ರೊಕ್ಕ ತ ದುಡ್ಡು ತಂದು ನೀನು ಲಗ್ನ ಮಾಡ್ತೀನಿ, ತಿಂಗಳ ತಿಂಗಳ ತಂದು ಕೊಡು, ಆಕಿಗೆ ಹೋದ್ ನಾ ಕೊಟ್ಟು ಬಿಡ್ತೀನಿ ಅಪ್ಪ.
ಹಾಂ
ಹಾಂ
ಹಾಂ ಬರ್ರಿ ಈ ಕಡೆ ಬರ್ರಿ. ಹಾಂ ಹಿಡಿ, ಐವತ್ತು ಸಾವಿರ ಅದಾವ ನೋಡು. ಹಾಂ ಹಿಡಿ, ಐವತ್ತು ಸಾವಿರದ ಐದು ಸಾವಿರ ಮುರಿದಿನಿ ಈಗ ಬಡ್ಡಿನ.
ಸರಿ. ಹ್ಞೂ ರೀ
ಹಾಂ, ಇವತ್ತೆಟ್ಟ ತಾರೀಕು ಎರಡು ಅದ, ಮುಂದಿನ ತಿಂಗಳು ಎರಡು ತಾರೀಕಿಗೆ ರೊಕ್ಕ ಬೇಕು ನನಗೆ, ಐದು ಐದು ಸಾವಿರ ರೂಪಾಯಿ ಮತ್ತೆ ಬಡ್ಡಿ ತಂದು ಕೊಡ್ರಿ, ತಿಂಗಳ ತಿಂಗಳ ಕರೆಕ್ಟ್ ಇರಿ.
ಹ್ಞೂ ರೀ ಹ್ಞೂ ಯಾಕಲ್ಲಕಲ್ರಿ. ಹ್ಞೂ ಹಾಂ ಹ್ಞೂ ಹ್ಞೂ ಯಾಕಲ್ಲಕಲ್ರಿ.
ಹಾಂ ಹಾಂ, ಮತ್ತೇನು ಕೇಳೋದೈತೇನ?
ಆಯಪ್ಪ, ಏ ಏನು ಕೇಳ್ದಿಲ್ಲ ರೀ, ಆಯ್ತು ರೀ.
ಹಾಂ ಇಲ್ಲ, ಹಾಂ ಹೋಯ್ ಬರ್ರಿ, ಹೋಗಿ ಬರೋಣ.
ಹಾಂ ಆಯ್ತು ರೀ. ಹ್ಞೂ ಹೋಗಮ್ರಿ ಹೋಗಮ್ರಿ.
ಹಾಂ ಏ ಇಲ್ಲ, ಏನಾರ ನಾಷ್ಟ ಗಿಷ್ಟ ಮಾಡ್ಲೇನ?
ಹಾಂ ಕೊಟ್ಬಿಡ್ರಿ, ಇಲ್ಲೇ ತಿಂದ್ಬಿಡ್ತೀನಿ ಕೂತು.
ಏ
ಹೋಗ ಹುಚ್ಚ ಬಾಡ್ಯಾ, ನಾಷ್ಟ ಬೇಕತ್ತಿ ಅವನಿಗೆ.
ಏ ಇರಲಿ ಅವ ಮೊಮ್ಮಗ ಸಣ್ಣವ ಅದಾನ, ಇರಲಿ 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 ಅತ್ತಂದು ಇರಲಿ ಅತ್ತಂದು
ಹಾ ನಡಿ, ಯಾಕೆ ಬಂದಿದೆ ಬಡ್ಡಿ ಹಂಗ ರೊಕ್ಕ ನಾಷ್ಟ ಕೊಡೋತ.
ಇರ್ಲಿ ಅಳೆಯವ, ಇರಲಿ ಇರಲಿ.
ಮಾರಿ ನೋಡು ಮಾರಿ, ಇಂಥವ್ನಿಗೆ ಏನ್ ಲಗ್ನ ಮಾಡ್ತಿ ನೋಡವ, ಏನ್ ಮಾಡ್ಕೊಂತಿತ್ತ ನೀವ?
ಹ್ಞೂ ಯವ್ವ ಮಾಡ್ಕೊತಿತ್ತಾನೆ ಯವ್ವ, ಲಗ್ನ ಮಾಡಿ ಬಿಡ್ತೀನಿ.
ಹಾ ಯಾರಿಗ್ ಗೊತ್ತ?
ಇಲ್ಲ ಲಗ್ನ ಮಾಡ್ಕೊ ಮಾಡ್ಕೊಂಡು ಮಾಡ್ಕೊತಿತ್ತಾನ, ಹಿಂಗೆ ಬಿಟ್ರೆ ಉಡಾಳ ಆಗ್ತಾನ ಅಂತಂದು ನಿನ್ನ ಬಳಿ ಸಾಲಕ್ಕೆ ಬಂದೀನಿ ನಾನು.
ಹಾ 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 ಆಯ್ತಾ ಹೋಗ್.
ಹಾಂ ಇನ್ಮೇಲೆ ಶಾಣೆನ್ ಮಾಡ್ತೀನಿ ನಾನು. ಹಾಂ ಹಾಂ.
ಹಾ ಚಲೋ ಅಲ್ಲೇಳ ಹೋಗ್.
ಬರ್ತೇನೆ ರೀ.
ಈಗ ಇನ್ನೊಂದ್ ಮಾತ, ರೊಕ್ಕ ನನ್ನ ರೊಕ್ಕ ಟೈಮ್ ಸೀರಿ ಬರ್ಲಿಲ್ಲ ಏನ ಅವ ಈಗ ಎದಕ್ ರೊಕ್ಕ ಇಸ್ಕೊಂಡಿ ನೋಡಿ, ಮದ್ವೆಗೆ ಇಸ್ಕೊಂಡಿಲ್ಲ, ಅವನ್ ಹೆಂಡ್ತಿನ ಎಳ್ಕೊಂಡ್ ಬರ್ತೀನಿ ನನ್ನ ಮನಿಗೆ.
ಹಾಂ. ಹ್ಞೂ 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 ಏಯವ್ವ, ಹಂಗೆ ಮಾಡೋದಿಲ್ಲವ್ವ, ನಾನು ತಂದು ಕೊಡ್ತೀನಿ.
ಹಾ ಅದು ನೋಡೋಣ, ಈಗ ರೊಕ್ಕ ಸಿಕ್ಕಾವು, ಭಾಳ ಮಂದಿ ಮಾತಾಡ್ತಾರ ಹಿಂಗೆ, ನೋಡೋಣ ಮುಂದ.
ತಿಂಗಳ ತಿಂಗಳ ನಿನ್ನ ದುಡ್ಡು ವಾಪಸ್ತೀನಿ, ಆಯ್ತಾ? ಹಾಂ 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 ಇಲ್ಲ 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 ಇಲ್ಲ.
ಏ ಹುಡುಗ, ಕೇಳ್ಸಾಕತ್ತದಿಲ್ಲ ಏನ್ ಹೇಳತ್ತೀನಿ?
ಆಯ್ತು ಆಡ್ರಿ, ಆಯ್ತು ರೀ,
ನೋಡ್ಯಪ್ಪ, ಏನು ಹೇಳ್ತಾರ ಅವರು?
ಹಾ
ಹಾಂ, ತಲೆಗೆ
ಕೊಡ್ತೀನಿ ರೀ.
ವಾದ್ ಎಳ್ಕೊಂಡ್ ಬರ್ತೀನಿ ಮಗನ.
ಉಟ್ಕೋ.
ಹಾಂ, ಆಯ್ತು ರೀ,
ಹಾಂ, ಇಲ್ಲ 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 ಇಲ್ಲ.
ಹಾ ಮುಕ್ಕಳಿ ಮ್ಯಾಗ.
ಹಾಂ, ಹ್ಞೂ,
ಆಯ್ತು ಆಯ್ತು ರೀ.
ಹಾ ಮತ್ತೇನ್ ಆಯ್ತಾಯ್ತು, ನಡಿ ನಡಿ.
ಹೋಗಿ ಬರಮ್ರಿ. ಹ್ಞೂ, ಹೋಗಿ ಬರ್ತೀಯವ್ವ. ಹ್ಞೂ,
ಬಾಯ್ ಬಾಯ್.
ನಡಿ ನಡಿ.